ಜಾತಕವನ್ನು ತಯಾರಿಸುವಾಗ ಹನ್ನೆರಡು ಸಂಕ್ರಾಂತಿ ವೃತ್ತದಲ್ಲಿ ಆ ಮಗು ಯಾವ ಸಂಕ್ರಾಂತಿಯಲ್ಲಿ ಹುಟ್ಟಿದೆಯೋ ಆ ದಿನವನ್ನು ಪರಿಗಣಿಸಬೇಕು.
ಸಂಕ್ರಾಂತಿ ಅಂದ್ರೆ?
ಸಂಕ್ರಾಂತಿ ಎಂದರೆ ಮೇಷ, ವೃಷಭ, ಮಿಥುನ ರಾಶಿ.
ರಾಶಿ. ಹಾ ಹಾ
ಇದರಲ್ಲಿ ಒಂದು ಮೂವತ್ತು ದಿನ ಒಂದು ರವಿ ರವಿ ಇದ್ದು ಮತ್ತೊಂದು ಮನೆಗೆ ದಾಟ್ತಾನೆ, ಅದಕ್ಕೆ ಕ್ರಾಂತ್ ಸಂಕ್ರಾಂತಿ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ಶಾಸ್ತ್ರಿಗಳೇ, ಈ ಗ್ರಹಗಳ ಮಂಡಲದಲ್ಲಿ ಗ್ರಹಗಳು ಸಂಚಾರ ಮಾಡುವಾಗ ಆ ಹುಟ್ಟುವ ಮಗುವಿಗೆ ಈ ಜಾತಕವನ್ನ ಹೇಗೆ ತಯಾರು ಮಾಡ್ತಾರೆ, ಅದನ್ನ ನಮಗೆ ಮತ್ತೆ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಜಾತಕವನ್ನು ತಯಾರಿಸುವಾಗ ಹನ್ನೆರಡು ಸಂಕ್ರಾಂತಿ ವೃತ್ತದಲ್ಲಿ ಆ ಮಗು ಯಾವ ಸಂಕ್ರಾಂತಿಯಲ್ಲಿ ಹುಟ್ಟಿದೆಯೋ ಆ ದಿನವನ್ನು ಪರಿಗಣಿಸಬೇಕು.
ಸಂಕ್ರಾಂತಿ ಅಂದ್ರೆ?
ಸಂಕ್ರಾಂತಿ ಎಂದರೆ ಮೇಷ, ವೃಷಭ, ಮಿಥುನ ರಾಶಿ.
ರಾಶಿ. ಹಾ ಹಾ
ಇದರಲ್ಲಿ ಒಂದು ಮೂವತ್ತು ದಿನ ಒಂದು ರವಿ ರವಿ ಇದ್ದು ಮತ್ತೊಂದು ಮನೆಗೆ ದಾಟ್ತಾನೆ, ಅದಕ್ಕೆ ಕ್ರಾಂತ್ ಸಂಕ್ರಾಂತಿ.
ಹ್ಮ್ ಹ್ಮ್
ಇದನ್ನು ಹನ್ನೆರಡು ಹನ್ನೆರಡು ವಿಭಾಗ ಮಾಡಿದ್ದಾರೆ. ಇದರಲ್ಲಿ ದಕ್ಷಿಣಾಯನ, ಉತ್ತರಾಯಣ ಅಂತ ವಿಭಾಗ ಮಾಡಿದ್ದಾರೆ. ಅದು ಸೂರ್ಯನಿಂದ ಗತಿಯಿಂದ ನಿರ್ಣಯವಾಗ್ತದೆ. ಗ್ರೀಷ್ಮ ಋತು ಅಂದರೆ ಗ್ರೀಷ್ಮಕ ಇವ ಜ್ಯೇಷ್ಠ ಮಾಸ, ಇದಕ್ಕೆ ಮಿಥುನ ಮಿಥುನ ತಿಂಗಳು ಅಂತ ಕರೀತಾರೆ. ಸೌರಮಾನ ರೀತ್ಯ ಮಿಥುನ ತಿಂಗಳು ಅಂತ ಕರೀತಾರೆ ಇದು.
ಹ್ಮ್ ಹ್ಮ್
ಈ ಮಿಥುನ ತಿಂಗಳಲ್ಲಿ ಯಾವ ದಿವಸ ಆ ಮಗು ಹುಟ್ಟಿರ್ತದೆಯೋ ಹುಟ್ಟುತ್ತದೆಯೋ ಆ ದಿನದ ಚಂದ್ರ ನಕ್ಷತ್ರವನ್ನು ತೆಗೆದುಕೊಳ್ಳಬೇಕು.
ಹ್ಮ್ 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 ಚಂದ್ರ ಎಲ್ಲಿದ್ದಾನೆ ಅಂತ
ಆ ದಿವಸ ಈ ಚಂದ್ರ ನಕ್ಷತ್ರ ಯಾವುದು?
ಹ್ಮ್ ಹ್ಮ್
ಸೂರ್ಯನೂ ಸಹ ಮೇಷಾದಿಯಲ್ಲಿ ನಕ್ಷತ್ರ ಸಂಚಾರ ಮಾಡ್ತಾನೆ,
ಹ್ಮ್
ಚಂದ್ರನು ಸಹ ನಕ್ಷತ್ರನ ಅನುಸರಿಸಿ ಸಂಚಾರ ಮಾಡ್ತಾನೆ.
ಹ್ಮ್
ಸೂರ್ಯನು ಮಿಥುನ ತಿಂಗಳಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಾಗ ಯಾವ ದಿವಸ ಮಗು ಹುಟ್ಟುತ್ತದೆಯೋ ಆ ದಿವಸ ಯಾವ ನಕ್ಷತ್ರವಿದೆ.
ಹ್ಮ್
ಉದಾಹರಣೆಗೆ ಶ್ರವಣ ನಕ್ಷತ್ರ ಇಟ್ಟುಕೊಳ್ಳೋಣ.
ಹ್ಮ್
ಶ್ರವಣ ನಕ್ಷತ್ರಕ್ಕೆ ನಾಲ್ಕು ಪಾದ. ಉದಾಹರಣೆಗೆ ಸೂರ್ಯನು ಬೆಳಿಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ ಹುಟ್ಟುತ್ತಾನೆ.
ಹ್ಮ್.
ಆ ಕಾಲದಲ್ಲಿ ಚಂದ್ರನು ಯಾವ ಪಾದದಲ್ಲಿ, ನಕ್ಷತ್ರ ಪಾದದಲ್ಲಿ ಇದ್ದಾನೆ ಎಂಬುದನ್ನು ಗಣಿತ ಹಾಕಿ ಮಾಡಬೇಕು.
ಹ್ಮ್.
ಆಗ ಸೂರ್ಯನ ಸ್ಥಿತಿಯನ್ನು ಚಂದ್ರನ ಸ್ಥಿತಿಯನ್ನು ನಾವು ಕಂಡುಕೊಳ್ಳಬಹುದು.
ಹ್ಮ್ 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 ಹ್ಮ್.
ಪುನಃ ಚಂದ್ರನ ಗತಿಯಿಂದ ಲೆಕ್ಕಾಚಾರವನ್ನು ಮಾಡೋ ಪದ್ಧತಿ ಇದೆ. ಅದರಿಂದ ದಶಾಭುಕ್ತಿಯನ್ನು ಕಂಡುಹಿಡಿಯಬಹುದು. ಒಂದು ಫಲಭಾಗದಲ್ಲಿ ಹೇಳುವಾಗ
ಹ್ಮ್.
ಸೂರ್ಯಚಂದ್ರರ ಗಣಿತದ ಬಂದಿಂದ ಬಂದಿರತಕ್ಕಂಥ ಫಲಶ್ರುತಿ ಒಂದು ದಶಾಭುಕ್ತಿಗೆ ಅದು ದಾರಿಯಾಗುತ್ತದೆ ಕಂಡುಹಿಡಿಯಲಿಕ್ಕೆ.
ಹ್ಮ್.
ಅದರಿಂದ ಮುಂದೆ ಫಲಯೋಗಗಳು ಸೃಷ್ಟಿಯಾಗ್ತದೆ, ಬರ್ತದೆ.
ಹ್ಮ್.
ಇದರಂತೆ ಪ್ರತಿಯೊಂದು ಗ್ರಹಕ್ಕೂ ಸ್ಫುಟ ಅಂತ ಹೇಳ್ತಾರೆ.
ಹ್ಮ್.
ಸ್ಫುಟ ಮಾಡಿ ನೋಡುವಾಗ ಶನಿ ಇರಲಿ, ಬುಧನಿರಲಿ, ಶುಕ್ರ, ಎಲ್ಲ ಗ್ರಹಗಳಿಗೂ ಆಯಾ ದಿವಸ ಸ್ಫುಟ ಇದೆ.
ಹ್ಮ್.
ಹಿಂದೆ ಅವರು ಪ್ರತಿ ದಿವಸಲೂ ಮಾಡ್ತಾ ಇದ್ರು.
ಹ್ಮ್.
ಈಗ ಸುಲಭ ಮಾಡಿಕೊಟ್ಟಿದ್ದಾರೆ ಪಂಚಾಂಗ ಕರ್ತೃಗಳು.
ಹೌದು.
ನಾವು ಕೇವಲ ಒಂದು ಸೂರ್ಯಚಂದ್ರ ಗತಿಯನ್ನು ಎಷ್ಟು ಹಿಡ್ಕೊಂಡ್ರೆ ಸಾಕು. ಇದನ್ನ ಅಷ್ಟಕ ವರ್ಗ ರೀತಿಯಲ್ಲಿ ಮಾಡುವಾಗ ಬೇರೆ ಗಣಿತ ಮಾಡಬೇಕು.
ಹ್ಮ್.
ಅದು ಬಹಳ ದೊಡ್ಡ ವಿಚಾರ. ಅದು ಒಂದು ಫಲಕ್ಕೆ ಕಾರಣವಾಗ್ತದೆ. ಈ ರೀತಿಯಲ್ಲಿ ಮಾಡುವಾಗ ಒಂದು ಬೆಳಿಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ ಒಂದು ಲಗ್ನ ಅಂತ ನಮಗೆ ಸಿಗುತ್ತದೆ. ಉದಾಹರಣೆಗೆ ಆರು ಗಂಟೆ ಐದು ನಿಮಿಷಕ್ಕೆ ಒಂದು ಮಗು ಹುಟ್ಟಿದರೆ, ಆರು ಗಂಟೆ ಐದು ನಿಮಿಷಕ್ಕೆ ಆ ಸೂರ್ಯ ಉದಯವಾದರೆ ಆ ಮಗುವಿನ ಲಗ್ನ ಮಿಥುನ ಮಾಸದಲ್ಲಿ ಮಿಥುನ ಲಗ್ನವಾಗುತ್ತದೆ.
ಹ್ಮ್. ಹಾ ಹಾ ಹಾ. ಮತ್ತೆ ಇನ್ನೊಂದು ವಿಚಾರ, ಆ ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳುವಂತಹ ಮನಸ್ಸಿದ್ದರೆ ದಯವಿಟ್ಟು Vrishadhvaja Studio ಆ, ಮೇಲಿಗೆ ನೀವು ಆ ಕ್ವಶನ್ ಅನ್ನ ಮೇಲ್ ಮಾಡ್ಬೋದು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ಹಾಕ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನ ವಿದ್ವಾನ್ ನರಹರಿ ಭಟ್ರಾದವರು ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.